ವರದಿ Prashant S Nagnuri.
Public network T V Karnataka.
Karnataka ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಟನೆಯಿಂದ ನಮ್ಮ ಜಲಾಶಯ ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು.
ಏನೇ ಬರಲಿ, ಏನೇ ಬರಲಿ, ನಮ್ಮ ನೀರು, ನಮ್ಮ ನೀರು.
ನಮಗೆ ನ್ಯಾಯ ಬೇಕು. ಸರ್ಕಾರ ನಮಗೆ ಮೋಸ ಮಾಡ್ತಾ ಇದೆ ಹಾಗೂ ನಮ್ಮ ನೀರನ್ನು ಬೇರೆ ಜಿಲ್ಲೆಗಳಿಗೆ ಕೊಡುವಂಥ ಕೆಲಸ ಆಗ್ತಾಯಿದೆ. ನಮ್ಮಲ್ಲಿಯ ರೈತಾಪಿ ವರ್ಗಕ್ಕೆ ನಮ್ಮ ಜಲಾಶಯ ನೀರು ಉಪಯ ಉಪಯೋಗವಾಗ್ತಾ ಇಲ್ಲ. ನಮ್ಮ ರೈತರ ಕಷ್ಟಕ್ಕೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಸರ್ಕಾರದ ಒಂದು ರೈತರಿಗೆ ಮಾಡ್ತಕ್ಕಂಥ ಮೋಸವನ್ನು ನಾವು ಪ್ರತಿಭಟಿಸ್ತೀವಿ. ನಮ್ಮ ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸರ್ಕಾರ ಪನ್ ಸ್ಪಂದಿಸಬೇಕು. ಹುಕ್ಕೇರಿ ತಾಲೂಕಿನಲ್ಲಿ ಎರಡು ಜಲಾಶಯಗಳಿದ್ದರೂ ಕೂಡ ಯಾವುದೇ ರೀತಿಯ ರೈತರಿಗೆ ಉಪಯೋಗವಾಗದೇ ಇರತಕ್ಕಂಥ ನೀರನ್ನು ಬೇರೆ ಜಿಲ್ಲೆಗಳಿಗೆ ಈಗಾಗಲೇ ಸರ್ಕಾರ ಕೊಡ್ತಾ ಇದೆ. ಆದರೂ ಕೂಡ ನಮ್ಮ ಭಾಗದ ರೈತರು, ನಮ್ಮ ತಾಲೂಕಿನ ರೈತರು ಸುಮ್ಮನಿದ್ದಾರೆ. ನಮ್ಮ ತಾಳ್ಮೆಯನ್ನು ಸರ್ಕಾರ ಪರೀಕ್ಷಿಸಬಾರ್ದು. ಈ ತಾಳ್ಮೆಗೆ ಒಂದು ಮಿತಿ ಇದೆ. ಈ ತಾಳ್ಮೆಯ ಒಂದು ಶಕ್ತಿಯನ್ನು ರೈತ ಕಳ್ಕೊಂಡ್ರೆ ಉಗ್ರವಾದ ಹೋರಾಟವನ್ನು ತಾಲೂಕಿನೆಡೆ ಹಾಗೂ ರಾಜ್ಯದೆಲ್ಲೆಡೆಯೂ ಕೂಡ ಮಾಡಿ, ಏನು ಈ ನಮ್ಮ ಜಲಾಶಯದ ನೀರನ್ನು ಬೇರೆ ಜಿಲ್ಲೆಗಳ ಕೈಗಾರಿಕೆಗಳ ಒಂದು ಉದ್ಯಮಗಳಿಗೆ ಕೊಡ್ತಕ್ಕಂಥ ಕೆಲಸ ನಡೀತಾ ಇದೆ. ಆ ಕೆಲಸವನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ನಮ್ಮ ನೀರ ನಮ್ಮ ಹಕ್ಕದ, ನಮ್ಮ ನೀರನ್ನು ನಮಗೆ ಕೊಡಬೇಕು. ನಮ್ಮ ನೀರನ್ನು ನಮ್ಮ ರೈತಾಪಿ ಜನರಿಗೆ, ಹುಕ್ಕೇರಿ ಕೆಲವೊಂದು ಹಳ್ಳಿಗಳಿಗೆ ಉಪಯೋಗವಾಗುವಂಥ ಕೆಲಸಗಳನ್ನು ಸರ್ಕಾರ ಮಾಡಬೇಕು. ಇಲ್ಲವಾದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಿ ರಾಜ್ಯಾದ್ಯಂತ ಎಷ್ಟೇ ನಮಗೆ ಕಷ್ಟ ಆದರೂ, ನಮ್ಮ ಪ್ರಾಣ ಹೋದರೂ ಕೂಡ ನಮ್ಮ ನೀರನ್ನು ನಾವು ಕೊಡುವುದಿಲ್ಲ.
ಇವತ್ತ ಹುಕ್ಕೇರಿ ತಾಲೂಕಿನ ಮೂಲಿ ಮೂಲಿಯಿಂದ ಬಂದಂತ ರೈತ ಸಂಘಟನಾ ಹತ್ತೊಂಬತ್ತ ಎಂಬತ್ತೊಂಬತ್ತನೇ ಇಸ್ವಿಯಿಂದ ಇಲ್ಲಿವರೆಗೆ ಹೋರಾಟ ಮಾಡ್ತಿದ್ದೇವೆ. ನಮ್ಮ ಹಿಡಕಲ್ ಡ್ಯಾಮಿನಲ್ಲಿ ನೂರಾರು ಹಳ್ಳಿಗಳು ಮುಳುಗಿರುತ್ತವೆ. ಆದರೂ ಹುಬ್ಳಿ ಧಾರವಾಡ ನೀರು ಹರಿಯುವಂತ ಈ ಹರಾಮಖೋರ್ ಸರ್ಕಾರ ಮಾಡ್ತಾರೆ ನೀತಿ ಕೆಲಸ. ಆದರೆ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ನೂರ ಇಪ್ಪತ್ತು ನೂರ ನಲವತ್ತು ಹಳ್ಳಿಗಳು ಇದ್ದು ಅವು ಐವತ್ತೆರಡು ಹಳ್ಳಿ ಬರಗಾಲ ಅನುಭವಿಸುತ್ತಿದ್ದಾವೆ. ಈ ಹಳ್ಳಿಗಳಿಗೆ ನೀರು ಕೊಡುವಂತ ವ್ಯವಸ್ಥೆ ಮಾಡಬೇಕು. ಇಲ್ಲವಾದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಒಂದೇ ಮಾತರಂ, ಒಂದೇ ಮಾತರಂ. ಇವತ್ತು ಮೂಲಿ ಮೂಲಿಯಿಂದ ಜಿಲ್ಲಾ ಅಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು ಮೂಲಿ ಮೂಲಿಯಿಂದ ಬಂದಿರ್ತಾರೆ. ಆದ ಕಾರಣ ಈ ನೀರಾವರಿ ಬಂದ್ ಮಾಡಿ ನಮ್ಮ ಹಳ್ಳಿಗಳಿಗೆ ನೀರು ಕೊಡುವಂತ ವ್ಯವಸ್ಥೆ ಆಗಬೇಕು. ಇಲ್ಲವಾದಲ್ಲಿ ಈ ಉಗ್ರ ಹೋರಾಟವನ್ನು ಮಾಡೇ ತೀರುತ್ತೇವೆ. ಜೈ ಕರ್ನಾಟಕ, ಜೈ ಕರ್ನಾಟಕ.
ನಾವು ಪ್ರಾಣವನ್ನು ಬಿಡುತ್ತೇವೆ ಹೊರತಾಗಿ ನೀರನ್ನು ಮಾತ್ರ ಕೊಡುವುದಿಲ್ಲ ಅಂತಕ್ಕಂಥ ದಿಟ್ಟ ನಿರ್ಧಾರವನ್ನು ಈ ಸಂಘಟನೆಗಳು ತೆಗೆದುಕೊಂಡಿವೆ. ಇನ್ನು ರೈತರು ಯಾವ ರೀತಿ ಇಲ್ಲಿ ಹೋರಾಟವನ್ನು ಮಾಡ್ತಾರೋ, ಇನ್ನು ಆ ಒಂದು ಸರ್ಕಾರಕ್ಕೆ ಯಾವ ರೀತಿ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೋ ಮತ್ತು ರೈತರಿಗೆ ಸರ್ಕಾರ ಯಾವ ರೀತಿ ಸ್ಪಂದಿಸುತ್ತೋ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ವರದಿ Prashant S Nagnuri, Public Network Karnataka. ನಾವು ನಿಮ್ಮೊಂದಿಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಜೈ ಜವಾನ್, ಏನೇ ಬರಲಿ.
ಕ್ಕಾಗಿ ಬರುವಂತ ಹೋರಾಟ ಅಲ್ಲ, ದಯಮಾಡಿ ಅರ್ಥ ಮಾಡ್ಕೋಬೇಕು ನೀವು. ಹತ್ತೊಂಬತ್ ನೂರ ಎಂಬತ್ತರಲ್ಲಿ ನವಲ್ಗುಂದ್ ಭಾಗದಲ್ಲಿ ಚಿಕ್ಕನರಗುಂದ್ ಗ್ರಾಮದಲ್ಲಿ ಇದು ರೈತ ಸಂಘಟನೆ ಹುಟ್ಟಿತು. ಯಾಕಪ್ಪ ಹುಟ್ಟಿತಂದ್ರ ಇವತ್ತಿನ ನೀವು ಕೊಟ್ಟಂತ ಓಟಿನಿಂದ ಆರಿಸಿ ಬಂದು ನಿಮ್ಮ ಭಿಕ್ಷೆ ಅದ. ಇವತ್ತು ಯಾವುದೇ ರಾಜಕಾರಣಿ ಆಗಿರ್ಬೋದು, ಇವತ್ತು ಏನೇ ಅದಾರಪ್ಪ ಅಂತಂದ್ರು ನೀವು ಕೊಟ್ಟಂತ ಒಂದು ಭಿಕ್ಷೆ. ಇವತ್ತು ಅವರೆಲ್ಲ ನಿಮ್ಮನ್ನ ಆಳ್ತಾ ಇದ್ದಾರೆ. ನಿಮ್ಮನ್ನ ಆಳುವಂತ ಸ್ಥಿತಿ ಅವಾಗೂ ಕೂಡ ಆದತ್ತ ಕಾರಣಕ್ಕಾಗಿ ರೈತ ಸಂಘ ಹುಟ್ಟಿತ್ತು. ಅದರ ಪ್ರಯೋಜನವನ್ನು ನಾವೆಲ್ಲ ಇವತ್ತು ಪಡೆದೇವು ಅಂತೇಳಿ ಇವತ್ತೇನಾದ್ರೂ ನಮಗೆ ಒಂದು ಮರ್ಯಾದೆ ಇದೆಯಪ್ಪ ಅಂತಂದ್ರೆ ರೈತ ಸಂಘದಿಂದ ಮಾತ್ರ ಐತಿ ಇವತ್ತು ರೈತರಿಗೆ. ತಾವೆಲ್ಲ ಇದನ್ನ ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಇದು ಏನು ಯಾರ್ದು ಕೂಡ ಏನೋ ಒಂದು ವೈಯಕ್ತಿಕವಾದಂತ ಹೋರಾಟಗಳಲ್ಲ ಇವು ಮರ್ಯಾ. ಯಾಕಂದ್ರ ಇಪ್ಪತ್ನಾಲ್ಕು ಹಳ್ಳಿ ನೀರಲ್ಲಿ ಮುಳುಗಡೆಯಾಗಿ ಹೋಗಿದಾವ್. ಇದೇ ನಮ್ಮ ಆಲಮಟ್ಟಿ ಅಣೆಕಟ್ಟಾಗಿರ್ಬೋದು ಇಲ್ಲೆಲ್ಲ. ಯಾಕಂದ್ರೆ ಹೊಲ ಕಳ್ಕೊಂಡಿದಾರ, ಜಮೀನು ಕಳ್ಕೊಂಡಿದಾರ. ಅವ್ರಿಗೆ ಇನ್ನೂ ಮಠ ಕೂಡ ಅವ್ರ ಜಾಗ ಎಲ್ಲಿದೆ, ಹೊಲ ಎಲ್ಲಿದೆ ಏನು ಕೂಡ ಸರ್ಕಾರ ಇವತ್ತು ಯೋಚನೆನೂ ಮಾಡಿಲ್ಲ. ಇದ್ದಂತ ಅಲ್ಪ ಸ್ವಲ್ಪ ಭೂಮಿಗೆ ನೀರಾವರಿ ಯೋಜನೆಯನ್ನ ಕೊಡ್ಬೇಕನ್ನುವಂಥದ್ದು ಕೂಡ ಅವರಲ್ಲಿ ಯೋಗ್ಯತೆಯನ್ನು ಇವತ್ತು ಸರ್ಕಾರ ಮಾಡ್ತಾ ಇಲ್ಲ. ಅದನ್ನ ಬಿಟ್ಟುಕೊಟ್ಟು ಈ ನೀರನ್ನ ಓದು, ಯಾಕಂತಂದ್ರೆ ಈಗ ಧಾರವಾಡ ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಗತ್ತದೆ. ಅದು ಯಾರ್ದು ಕೂಡ ರೈತರು ಯಾರು ಇಂಡಸ್ಟ್ರಿಯಲ್ ಫ್ಯಾಕ್ಟರಿಗಳು ಕಟ್ಟಕ್ ಸಾಧ್ಯ ಐತನಪ್ಪ? ಯಾರು ಕಟ್ಟಲ್ಲ. ಇವತ್ತಿನ ಕಾಲದ ರಾಜಕಾರಣಿಗಳ ಹೆಂಡ್ರು ಮಕ್ಕಳು ಅವರು ಒಂದ್ ಬಿಟ್ಟು ನಾಲ್ಕು ನಾಲ್ಕು ಫ್ಯಾಕ್ಟ್ರಿ ಕಟ್ಟಾಕತ್ತಾರ. ಇವತ್ತು ನಾವು ಕೋಆಪರೇಟಿವ್ ಸೆಕ್ಟರ್ ಸಕ್ಕರೆ ಕಾರ್ಖಾನೆಯನ್ನು ಕಟ್ಟಿದ್ರೆ ಅದು ಮೂರು ವರ್ಷದಾಗ ಮೂರು ಪಟ್ಟು ಸಾಲ. ಇವತ್ತು ನಮ್ಮದೇ ಒಂದು ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಅಂತ ಮಾತಾಡ್ತೇನೆ ನಾನು. ಸುಮಾರು ವರ್ಷಗಳಿಂದ ಫ್ಯಾಕ್ಟರಿ ಕಟ್ಟಿದ್ರು ಕೂಡ ಇವತ್ತು ಎರಡು ನೂರ ಐವತ್ತು ಕೋಟಿ ಸಾಲಕ್ಕಿಂತ ಹೆಚ್ಚು ಮಾಡ್ಕೊಂಡದ್ದು. ಇವತ್ತು ನಿನ್ನೆ ಕಟ್ಟಿದಂತ ಫ್ಯಾಕ್ಟರಿ ಅವರು ಮರನೇ ವರ್ಷಕ್ಕೆ ನಾಲ್ಕು ನಾಲ್ಕು ಫ್ಯಾಕ್ಟರಿ, ಎರಡ್ ಎರಡು ಫ್ಯಾಕ್ಟರಿ ಕಟ್ಟಾಕತ್ತಾರ. ಅರ್ಥ ಮಾಡ್ಕೋಬೇಕು ನೀವು. ಯಾಕಂದ್ರೆ ಕೋಆಪರೇಟಿವ್ ಸೆಕ್ಟರ್ಗಳು ಕೂಡ ನಾವು ರಾಜಕಾರಣಿಯವ್ರ ಕೈಯಲ್ಲಿ ಕೊಟ್ಟಿದ್ರಿಂದ ಇವತ್ತು ಹೇಳಿದ್ರಲ್ಲ ನಮ್ ಕಾಂಬ್ಳೆ ಅವ್ರು ಒತ್ತಾಯ ಪೂರ್ವಕವಾಗಿ ಹೇಳಿದ್ರು ಏನಪ್ಪಾ ಅಂದ್ರೆ ನಮ್ಮ ರೈತರಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟದ ಕೊರತೆ. ಇದು ನೋಡ್ರಿ, ಈಗ ಸುಮಾರು ಮೂರ್ನಾಲ್ಕು ದಿನಗಳಿಂದ ಹಳ್ಳಿ ಹಳ್ಳಿಗೂ ಕೂಡ ಈ ನಮ್ಮ ರೈತ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ಬೋದು, ಇಲ್ಲಿದ್ದಂತ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲರೂ ಹೋಗಿ ಮನೆ ಮನೆಗೆ ಹೋಗಿ ಹಳ್ಳಿಯಲ್ಲಿ ಗುಡಿ ಗುಂಡಾರಗಳಿಗೆ ಹೋಗಿ ಈ ಸಂಘಟನೆ ಬಗ್ಗೆ ಜಾಗೃತ ಮಾಡಿ ನಾವು ನೀರನ್ನ ಉಳಿಸ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕಾಗಿ ಎಲ್ಲ ಹಳ್ಳಿಗಳಿಗೆ ಹೋಗಿದಾರ. ಇವತ್ತು ತಾವು ಇಲ್ಲಿ ಸೇರಿದ್ದು ನೋಡಿದ್ರೆ ಇದು ಇದು ಯಾಕಂದ್ರ ಇದು ನಮಗೆ ನಾವೇ ಮೋಸ ಮಾಡ್ಕೊಳಕತ್ತೇವ ಅಂತ ಅರ್ಥ ಮಾಡ್ಕೋಬೇಕು ನೀವು. ಯಾಕಂತಂದ್ರ ಈಗ ಇದಕ್ಕೆ ನೀವು ಯಾರಾದ್ರೂ ಬಲ ಕೊಡ್ಲಿಲ್ಲ ಅಂದ್ರೆ ನೀವ್ ಯಾವತ್ತೂ ಕೂಡ ಉದ್ಧಾರ ಆಗಕ್ ಸಾಧ್ಯ ಇಲ್ಲ. ಯಾಕಂದ್ರ ಇವತ್ತು ನಿಮ್ಮ ಮಕ್ಕಳು ನಿಮ್ಮಾಗೆ ಬದುಕಬೇಕು, ಇಲ್ಲ ಅವ್ರು ಏನಾದ್ರು ಅವರು ಏನೋ ಇಂಜಿನಿಯರ್, ಡಾಕ್ಟರು, ಇನ್ನೊಂದು ಮತ್ತೊಂದು ಆಗಬೇಕಂತಂದ್ರೆ, ಯಾಕಂದ್ರೆ ಇವತ್ತು ನಮಗ ಪೀಕ್ ಬರುವಂತ ಪರಿಸ್ಥಿತಿಯಲ್ಲಿ ನಾವು ಏನ್ ಇನ್ವೆಸ್ಟ್ಮೆಂಟ್ ಮಾಡ್ತೇವೆ ಭೂಮಿಗೆ, ಲಾಗವಾಡ ಹಾಕ್ತೇವಿ, ಅದಕ್ಕೆ ಪ್ರತಿಫಲವಾಗಿ ಇವತ್ತು ನಮಗೆ ಎಷ್ಟು ಉಳಿಯಾಕತ್ತತಿ. ಆ ಉಳಿಯೋದ್ರಿಂದ ನಮ್ಮ ಮಕ್ಕಳು ಏನಾದ್ರು ಒಳ್ಳೆ ಎಜುಕೇಶನ್ ಕೊಡಕ್ ಸಾಧ್ಯ ಐತೆ? ನಾವು ಅರ್ಥ ಮಾಡ್ಕೋಬೇಕು ತಾವೆಲ್ಲ ಇದನ್ನ. ಯಾಕಂದ್ರೆ ನೀರಾವರಿ ಯೋಜನೆಗಳಾಗೋದ್ರಿಂದ ನಾವು ಕೂಡ ಎರಡು ಬೆಳೆಯನ್ನ ಏನು ಬೇಕು ಆ ರೀತಿಯಲ್ಲಿ ಬೆಳೆದು ಒಳ್ಳೆ ರೀತಿಯಲ್ಲಿ ಇಳುವರಿ ತಂದು ನಮ್ಮ ಮಕ್ಕಳು ಮರಿ ನಾವು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಜೀವನ ನಡೆಸಬೇಕಾಗತ್ತೆ. ಅದನ್ನ ನಡಿಬೇಕಂದ್ರೆ ಇವತ್ತು ಏನು ನಮ್ಮ ಮೂವತ್ತು ಹಳ್ಳಿ ಕುದು ಹೆಚ್ಚ ಇಲ್ಲಿ ಇದಾವೆ, ನೀರಾವರಿ ವಂಚಿತ ಆಗಿದಾವ. ಸಾಕಷ್ಟು ದನಕರಕ್ಕೆ ನೀರು ಕೂಡ ಇವತ್ತು ನಮಗ ಇಲ್ಲಪ್ಪ ಅನ್ನೋ ಮಟ್ಟಿಗೆ ಇದ್ರೂ ಕೂಡ ನಾವು ಇವತ್ತ ಹೋರಾಟಕ್ಕೆ ನಾವು ಇವತ್ತು ಬರ್ತಾ ಇಲ್ಲ ಅಂತಂದ್ರೆ ಇದು ನಮಗೆ ನಾಚಿಕೇಡಿ ಸಂಗತ. ಯಾಕಂದ್ರ ಯಾವನೋ ಒಬ್ಬ ರಾಜಕಾರಣಿ ಗಾಡಿ ಮಾಡಿ ತರಬಿದಂದ್ರ ಸಾವಿರಾರು ಜನಗಂಟ್ಲೆ ನಾವು ಹತ್ತು ಸಾವಿರ ಲಕ್ಷ ಗಂಟ್ಲೆ ಜನ ಕೊಡ್ತೇವಿ.
ಇವತ್ತು ನಿಮ್ಮ ಹೋರಾಟಕ್ಕೆ ಬರ್ರಿಪ್ಪ ಅಂದ್ರ ನಿಮಗ್ ಹತ್ತು ರೂಪಾಯಿ ಹಾಕೊಂಡು ಹೋರಾಟಕ್ಕೆ ಬರಕ್ ಆಗಲ್ಲ ಅಂದ್ರ ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು. ಯಾಕಂದ್ರ ಇದು ನಮ್ಮ ಹೋರಾಟ, ನಿಮಗ್ ಸ್ವಾಭಿಮಾನ ಇರಬೇಕು. ಅದಿಲ್ಲ ಅಂದ್ರ ನೀವು ಇದ್ದು ಇಲ್ಲದಾಗೆ. ಅದಕ್ಕಾಗಿ ದಯಮಾಡಿ ಏನಿದು ಆ, ಹಿಡಕಲ್ ಡ್ಯಾಮು ಏನು ಸಾಕಷ್ಟು ಇವತ್ತು ರೈತರು ಅನುಭವಿಸ್ತಾ ಇದ್ದಾರೆ ತೊಂದರೆ, ಇದನ್ನ ನೀವು ಸುಮ್ಮನೆ ಕೂತಿದ್ದಾದ್ರೆ ಧಾರವಾಡ ಹುಬ್ಬಳ್ಳಿ ಇಂಡಸ್ಟ್ರಿಯಲ್ಲಿ ನೀರು ಹೋಗೋದಂತೂ ಖಚಿತ. ನೀವು ಇನ್ನೂ ಈಗ ಐವತ್ತು ವರ್ಷ ಕೂತಿದ್ರೆ ಇನ್ನೂ ಐವತ್ತು ವರ್ಷ ಇದೇ ರೀತಿ ಉಳಿತದೆ. ದಯಮಾಡಿ ತಾವೆಲ್ಲ ಎಚ್ಚೆತ್ತುಕೊಂಡು ಈ ಹೋರಾಟವನ್ನ ನಿರಂತರವಾಗಿ ಹಳ್ಳಿ ಹಳ್ಳಿಗೂ ಕೂಡ ಈ ಎಷ್ಟು ಮಂದಿ ಬಂದಿರಿ ಎಲ್ಲರೂ ಕೂಡ ಇದನ್ನ ಮುಟ್ಟಿಸಿ ಈ ಹೋರಾಟವನ್ನ, ಈ ಹೋರಾಟಕ್ಕೆ ಸಾಕಷ್ಟು ನಮ್ಮ ವಕೀಲರು ಕೂಡ ಸಪೋರ್ಟ್ ಮಾಡಿದ್ದಾರೆ, ಅನೇಕ ಸಂಘಟನೆಯವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಇದು ಕೇವಲ ರೈತ ಸಂಘಟನೆಯ ಹೋರಾಟ ಅಲ್ಲ, ಈ ದರ್ವೊಬ್ಬ ರೈತ ಯಾರಿದಾರೆ ಇಲ್ಲಿ ಎಲ್ಲರೂ ಹೋರಾಟ ಇದು, ಎಲ್ಲ ಸ್ವಾಭಿಮಾನರ ಹೋರಾಟ. ಅದಕ್ಕಾಗಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನ ಮುಂದುವರಿಸಿ ಮುಂದಿನ ದಿನಮಾನಗಳಲ್ಲಿ ನಾವು ನೀರನ್ನ ಪಡೆದೇ ಪಡಿತೇವೆ ಅಂತೇಳಿ ಹುಕ್ಕೇರಿ ಭಾಗದ ಎಲ್ಲ ರೈತರಿಗೂ ನಾನು ತಾವು ಗಟ್ಟಿ ಆದ್ರೆ ದೇವರ ಬೆಟ್ಟಕ್ಕನ ಇದು ಆಗಲ್ಲ ಅಂತ ಯಾಕೆ ನೀವೆಲ್ಲ ತಿಳ್ಕೊಂಡಿದ್ದೀರಿ? ಅದಕ್ಕಾಗಿ ತಾವೆಲ್ಲ ಇದಕ್ಕ ಸಪೋರ್ಟ್ ಮಾಡಿ ಎಲ್ಲ ಹಳ್ಳಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ರಿ ಅಂತೇಳಿ ನಾನು ನನ್ನ ಎರಡು ಮಾತನ್ನ.
ರೈತರು, ರೈತ ಸಂಘದ ಮುಖಂಡರು ಎಲ್ಲ ಗ್ರಾಮದೊಳಗೂ ಕೂಡ ತಿರುಗಾಡಿ ಹೇಳಿದ್ರು ಕೂಡ ನಾವು ಕೆಲವು ಜನ ಬರ್ತೇವೆ, ಕೆಲವು ಜನ ಬರುದಿಲ್ಲ. ಯಾರು ಬರ್ಲಿಲ್ಲ ಅವ್ರ ಬಗ್ಗೆ ನಮ್ಗೇನು ಸಿಟ್ಟಿಲ್ಲ. ಆದ್ರೆ ಭಾರತ ದೇಶ ಅನ್ನುವಂಥದ್ದು ಒಂದು ಹೋರಾಟದ ಗರ್ಭದೊಳಗೆ ಹುಟ್ಟಿದಂತ ಭಾರತ ದೇಶ ಇದು. ಸತ್ಯಾಗ್ರಹದ ಮುಖಾಂತರ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಗೊಂಡಿದ್ದೀವಿ, ಪಡ್ಕೊಂಡಿದ್ದೀವಿ. ಇವತ್ತು ಅದನ್ನ ಯಾರೋ ಅನುಭವಿಸಾಕತ್ತಿದ್ದಾರೆ. ಹಂಗಾರೆ ಅಂತ ಸ್ವಾತಂತ್ರ್ಯ ಸಿಕ್ಕಂತ ನಮ್ಮ ಭಾರತ ದೇಶದೊಳಗೆ ಈ ದೇಶಕ್ಕೆ ಅನ್ನ ಕೊಟ್ಟಂತ ರೈತರು, ಹಣ್ಣು ಕೊಟ್ಟಂತ ರೈತರು, ಹಾಲು ಕೊಟ್ಟಂತ ನಮ್ಮ ತಾಯಂದಿರು, ಇಷ್ಟೆಲ್ಲ ಕಷ್ಟಪಟ್ಟು ಕೊಟ್ಟಂತ ನಮ್ಮ ರೈತ ಕುಲ ನಾವು ಈ ಪರಿಸ್ಥಿತಿಗೆ ಯಾಕೆ ಬಂದಿವಿ ಅನ್ನುವಂಥದ್ದನ್ನು ಮೊದಲು ನಾವೆಲ್ಲ ಯೋಚನೆ ಮಾಡ್ಕೋಬೇಕು. ನಮ್ಮ ತಪ್ಪು, ಸರ್ಕಾರಗಳ ತಪ್ಪು, ಏನೇ ಅಧಿಕಾರಿಗಳ ತಪ್ಪು, ಅಥವಾ ಯಾರು ತಪ್ಪೈತಿ ಅನ್ನುವಂಥದ್ದು ಗೊತ್ತಾಗ್ಲಾರ್ದ ನಾವು ಪೇಚಾಡಕತ್ತಿದ್ದೇವೆ, ಪ್ರತಿನಿತ್ಯ ಪೇಚಾಡಕತ್ತಿದ್ದೇವೆ. ಈ ದೇಶಕ್ಕೆ ಬಹಳ ಯಾರು ದುಡ್ದಾರಲ್ಲ, ಮೊದಲು ಹೇಳ್ತಿದ್ರು, ಮೊದಲು ಏನ್ ಶಾಸ್ತ್ರ ಇತ್ತು ಅಂತಂದ್ರೆ ಯಾರು ಹೆಚ್ಚು ದುಡಿತಾರೋ ಅವ್ರು ಹೆಚ್ಚು ಆರಾಮಿರ್ಬೇಕು ಅಂತ ಹೇಳ್ತಿದ್ರು. ಕಾಯಕವೇ ಕೈಲಾಸ ಅಂತ ಹೇಳ್ತಿದ್ರು. ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಿದ್ರು. ಕೋಟಿ ವಿದ್ಯೆಯೊಳಗೆ ಮೇಟಿ ವಿದ್ಯೆ ಮೇಲವ ಅಂತ ಹೇಳ್ತಿದ್ರು. ಹಂಗಾರೆ ಇವತ್ ಪರಿಸ್ಥಿತಿ ಏನಾಗೈತಿ? ಕೋಟಿ ವಿದ್ಯೆಯೊಳಗೆ ಮೇಟಿ ವಿದ್ಯೆ ಮೇಲಿಲ್ಲ, ಕೋಟಿ ವಿದ್ಯೆಯೊಳಗೆ ಲೂಟಿ ವಿದ್ಯೆ ಮೇಲಾಗೈತಿ. ಇವತ್ತು ಯಾರು ಹೆಚ್ಚು ಲೂಟಿ ಮಾಡ್ತಾರಲ್ಲ ಬಹಳ ದೊಡ್ಡ ವ್ಯಕ್ತಿಗಳಾಗಿ ಕಾಣಕತ್ತಾರ ನಮಗೆ. ಹಂಗಾರೆ ನಾವು ರೈತರು ಇವತ್ತು ಚಿಂತನೆ ಮಾಡ್ಬೇಕಾಗೈತಿ. ನೀರಾವರಿ ಬಗ್ಗೆ ಹೋರಾಟ ಮಾಡಕತ್ತಿದ್ದೇವು. ನೀರಾವರಿ ಬಹಳ ದಿವಸದಿಂದ ಮಾಡಿದಾರಲ್ಲ, ಗೊತ್ತೈತಿ ನಿಮ್ಗೆ. ಹಿಡಕಲ್ ಡ್ಯಾಮ್ ಕಟ್ಟ್ರು, ಅದ್ರ ಕೆಳಗಡೆ ನೀರಾವರಿ ಮಾಡಿದಾರು. ಅಲ್ಲಿ ಬಹಳಷ್ಟು ಬೆಳೆದಾರ ನಮ್ಮ ಅಣ್ಣ ತಮ್ಮಂದಿರು. ಕಬ್ಬ ಒಂದ್ ಎಕರೆಗೆ ನೂರು ಟನ್ ತನಕ ಬೆಳೆಯತ್ತಾರ, ಗೊಂಜಾಳ ಬೆಳೆಯಕತ್ತಾರ, ಇನ್ನೂ ಹಲವಾರು ಬೆಳೆಗಳನ್ನು ಬೆಳೆದಾರ. ಆದ್ರೆ ರೈತರೇನು ಶ್ರೀಮಂತರಾಗ್ಲಿಲ್ಲ, ಅದನ್ನು ತಿನ್ನುವಂತವ್ರು ಮಾತ್ರ ಶ್ರೀಮಂತರಾಗಿದ್ದಾರೆ. ಹಂಗಾರ ತಿನ್ನುವಂತ ಶ್ರೀಮಂತರಾದವರು ಇವತ್ತಿ ಹೋರಾಟ ಅವ್ರು ಮಾಡ್ಬೇಕಾಗಿತ್ತು. ಆದ್ರೆ ನೀವು ಮಾಡಕತ್ತಿದಿರಲ್ಲ, ಇದು ಉಲ್ಟಾ ಪಲ್ಟಾ ಆಗೈತಿ. ಅನ್ನ ತಿನ್ನೋರು ಮಾಡ್ಬೇಕು, ದುಡಿದ ಹಾಕವ್ರು ಸತ್ಯಾಗ್ರಹ ಮಾಡ್ಬೇಕು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ ನಾವು ಇಷ್ಟೆಲ್ಲ ದುಡಿದ ಈ ದೇಶ ಸಂಪತ್ ಭರಿತ ನಾಡಾಗಿ ಮಾಡಿದೆವು. ಸ್ವಾತಂತ್ರ್ಯ ಬಂದಾಗ ಮೂವತ್ತ್ ಮೂರು ಕೋಟಿ ಜನಸಂಖ್ಯೆ ಇದ್ದೀವು ಭಾರತ ದೇಶದೊಳಗೆ. ಇವತ್ತು ಒಂದ್ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಆಗೈತಿ. ಈ ಒಂದ್ ನೂರ ನಲವತ್ತೈದು ಕೋಟಿ ಜನಸಂಖ್ಯೆಗೆ ಊಟ, ಆಹಾರ, ಹಾಲ, ಹೈನ, ಹಣ್ಣ ಕೊಟ್ಟವ್ರು ಯಾರು ಅಂತಂದ್ರೆ ಈ ರೈತರು ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ನಾವು. ಅವಾಗ ನೆಹರು ಸಾಹೇಬ ಇಂಗ್ಲೆಂಡ ಅಮೇರಿಕಾಕ್ ಹೋಗಿ ಗೊಂಜಾಳ ಭಿಕ್ಷಾ ಬೇಡಿ ತರ್ತಿದ್ರು ನಮ್ಮ ದೇಶಕ್ಕೆ ಅನ್ನ ಹಾಕಕ್. ಹಿರಿಯರಿಗೆ ಅಟ್ಟ ಗೊತ್ತೈತ, ಕೆಂಪು ಜೋಳ ತರ್ತಿದ್ರು, ಕೆಂಪು ಗೊಂಜಾಳ ತರ್ತಿದ್ರು, ಡಾಲ್ಡಾ ತರ್ತಿದ್ರು. ಅಂತ ಪರಿಸ್ಥಿತಿ ಇದ್ದಂತ ಭಾರತ ದೇಶ ಅಲ್ಪ ಸ್ವಲ್ಪ ನೀರಾವರಿ ಮಾಡಿಕೊಟ್ಟಿದ್ದಾರೆ. ಅಲ್ಪ ಸ್ವಲ್ಪ ನೀರಾವರಿ ಮಾಡಿಕೊಟ್ಟದಕ್ಕೆ ಇವತ್ತು ನೂರ ನಲವತ್ತೈದು ಕೋಟಿ ಜನಸಂಖ್ಯೆಗೆ ಬದುಕಿಸಾಕತ್ತಿದ್ದೆವು. ಆದ್ರ ಹುಕ್ಕೇರಿ ತಾಲೂಕಿನವ್ರು ನಾವೇನ್ ಕೇಳಾಕತ್ತಿದೇವಲ್ಲ, ನ್ಯಾಯವಾದಂತ ಹೋರಾಟ ಮಾಡಕತ್ತಿದ್ದೇವೆ, ಸತ್ಯಕ್ಕಾಗಿ ಆಗ್ರಹ ಮಾಡಕತ್ತಿದ್ದೇವು. ಸತ್ಯ ಅಂತಂದ್ರ ನೀವು ಅಂತ ಹೇಳಾಕತ್ತಿದ್ದೇವು, ನೀವು ನೀರು ಕೊಟ್ರೆ ನಿಮ್ಗೆ ಕುಡಿಯಾಕ ಹಾಲು ಕೊಡ್ತೇವೆ ಅಂತ ಹೇಳಾಕತ್ತಿದ್ದೇವು. ನಾವೇನ್ ಭಿಕ್ಷಾ ಬೇಡಕತ್ತಿಲ್ಲ, ನಿಮ್ಮ ಸಲುವಾಗಿ ಕೇಳತ್ತೇವು. ಈ ಸೂತ್ರ ಹಿಡ್ದಂತವ್ರು ಎಲ್ಲಿ ಮಲ್ಕೊಂಡಿದ್ದೀರಿ ಅಂತ ಇಂತಲ್ಲಿ ಬರ್ಬೇಕವ್ರು. ನಮ್ಮ ಹೇಳಿದ್ರು ಈಗ ಎಂ ಎಲ್ ಎ ಅಂದ್ರೆ ಯಾರ?
ಇವತ್ತು ಮಾಡಿಲ್ಲ ಅಂತವ್ರ ಆ ಭೂಮಿ ಕಳ್ಕೊಂಡವ್ರ ಸಲುವಾಗಿ ವಿಚಾರ ಮಾಡಿದಾರ ಅಂದ್ರೆ ಇನ್ ಸಣ್ಣ ಸಣ್ಣ ರೈತರ ಸಲುವಾಗಿ ಎಷ್ಟು ವಿಚಾರ ಇರ್ಬೇಕು ಹೇಳ್ರಿ. ಇವತ್ತುನು ಆಶ್ರಯ ಕೊಟ್ಟಿಲ್ಲ, ಅವ್ರಿಗೆ ಮನೆಗಳು ಕೊಟ್ಟಿಲ್ಲ, ಜಾಗ ಕೊಟ್ಟಿಲ್ಲ, ಇನ್ನ ದುಡ್ಡು ಕೊಟ್ಟಿಲ್ಲ. ಇಲ್ಲಿ ಅನೇಕ ಸಲ ತಹಸೀಲ್ದಾರ್ ಇಲ್ಲಿ ಹುಕ್ಕೇರಿ ಒಳಗ ಒಂದು ಇದು ಹಿಡಕಲ್ ಡ್ಯಾಮ್ನೊಳಗ ಆ, ನೀರಾವರಿ ಇಲಾಖೆದೊಳಗ ಒಂದು ಕಚೇರಿ ಐತೆ. ಆ ಕಚೇರಿ ನೂರ ಎಂಟು ಸಲ ಇವತ್ತ ವಕೀಲರ ಕೈಯಾಗ ಸಿಕ್ಕದ. ನಮ್ದೇನ್ ರೈತರು ರೊಕ್ಕ ಕೊಟ್ಟಿಲ್ಲ, ಅವ್ರು ಕೋರ್ಟ್ಗೆ ಹೋಗಿದಾರ, ಹೊಲ ಕೊಟ್ಟಿಲ್ಲ ಅವರೆಲ್ಲ ಹೋಗಿದಾರ, ಮಣಿ ಕೊಡ್ಲಾರ ಹೋಗಿದಾರ, ಜಪ್ತಿ ಮಾಡ್ತಾರ. ನೂರ ಎಂಟು ಸಲ ಜಪ್ತಿ ಮಾಡಾಕತ್ತಾರ. ಎಸ್ ಎಲ್ ಆಫೀಸ್ ಅಂತ ಐತ್ರ. ಇದು ಬರೇ ಸ್ಪೆಷಲ್ ಆಗಿ ಈ ಮುಳುಗಡೆ ಪ್ರದೇಶದ ಇರತಕ್ಕಂತ ಅದನ್ನ ಎಸ್ ಎಲ್ ಆಫೀಸ್ ಅನ್ನ.
ಉಳ್ಳಾಗಡ್ಡಿ ಖಾನಾಪುರ, ಯಮಕನಮರಡಿ ಕ್ಷೇತ್ರದಾಗಿರ್ತಕ್ಕಂಥ ಉಳ್ಳಾಗಡ್ಡಿ ಖಾನಾಪುರ, ಅಲ್ಲಿ ಒಂದು ನಾಲ್ಕೈದು ಹಳ್ಳಿ, ಹತ್ತರ್ಗಿ, ಹಂಚನಾಳ್, ಕುರ್ನಿ, ಕುರ್ನಿವಾಡಿ, ಹತ್ತರ್ಗಿ, ಇಲ್ಲಿನೂ ಸಹಿತ ಇನ್ನ ಇವತ್ತಿಗೂ ನೀರಾವರಿ ಇಲ್ಲ. ಸುಮಾರ ನಲವತ್ತು ಹಳ್ಳಿ, ಮೂವತ್ತ ಮೂವತ್ತು ಹಳ್ಳಿ ಮುಳು ಮುಳುಗಡೆ.
ಅಂದ್ರ ಹಿಡಕಲ್ ಡ್ಯಾಮ್ದಂತ ಕುಡಿ ನೀರಿನ ಇವತ್ತು ಇಂಜಿನಿಯರ್ ಯಾರಾದ್ರೆ ಜಿಯಾಲಿಸ್ಟ್ ಚೆಕ್ ಮಾಡಿದ್ರೆ ಇವತ್ತು ಶುದ್ಧ ಕುಡಿ ನೀರು ಯಾವುದೇ ಇದ್ರೆ ಅದು ಹಿಡಕಲ್ ಡ್ಯಾಮ್ ನೀರಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂತಂದ್ರೆ, ಎರಡು ಕಡೆ ಇವತ್ತು ಗುಡ್ಡ ಇರೋದ್ರಿಂದ, ಸಾಕಷ್ಟು ಅರಣ್ಯ ಪ್ರದೇಶ ಇರೋದ್ರಿಂದ ಅಲ್ಲಿ ಬರ್ತಕ್ಕಂಥ ನೀರು ತೆಂಗಿನ ನೀರ್ದಂಗ ಶೋಷಿ ಬರ್ತಾ ಇದೆ. ಯಾವುದೇ ಆದ ಫ್ಯಾಕ್ಟರಿಯ ಮಲಿನವಾದಂತ ನೀರಲ್ಲದ. ಅದಕ್ಕೆ ದಯವಿಟ್ಟು ಈ ನೀರನ್ನ ಯಾವ ಕಾಲಕ್ಕೂ ನಾವು ಧಾರವಾಡ ಅಥವಾ ಹುಬ್ಬಳ್ಳಿಗೆ ಕಮರ್ಷಿಯಲ್ ಇದೇನೋ ಅವರ ರೈತರಿಗೆ ಕೊಡ್ತಾ ಇಲ್ಲ, ಕಮರ್ಷಿಯಲ್ ಅನ್ನ ಉಪಯೋಗ ಮಾಡ್ತಾ ಇದಾರ. ಆ ಕಮರ್ಷಿಯಲ್ ನಿಲ್ಬೇಕು. ಇದು ಯಾವಾಗ ನಮ್ಗೆ ಸಂಪೂರ್ಣವಾದಂತ ಇನ್ನುಳಿದ ಭಾಗ ಹುಕ್ಕೇರಿಯ ಭಾಗಕ್ಕೆ ಸಂಪೂರ್ಣವಾದ ನೀರಾವರಿಯನ್ನು ವ್ಯವಸ್ಥೆಯನ್ನ ಮಾಡಿದ ನಂತರ ನೀವು ಯಾವುದೇ ರೀತಿಯ ನೀರನ್ನ ಹೋದ್ರೆ ಮಾತ್ರ ಬಿಡ್ತೇವೆ, ಅಲ್ಲಿವರೆಗೆ ಗೇಟ್ ಕೀಲಿ ಹಾಕ್ತೇವೆ ಅಂತಕ್ಕಂಥ ಮಾತನ್ನ ನಾವು ಜೋರಾಗಿ ಹೇಳಿದ್ರೆ ಮಾತ್ರ ಸರ್ಕಾರ ಎಚ್ಚರ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರತಿಯೊಂದು ಹಂತದಲ್ಲಿ ನಾವು ರೈತರು ಹೋರಾಟ ಮಾಡಬೇಕಾಗಿತ್ತು. ಇವತ್ತು ದಿವಂಗತರಾಗಿರ್ತಕ್ಕಂಥ ಮಲ್ಲಾರಗೌಡರು ಪಾಟೀಲರು, ಮಾಜಿ ಸಚಿವರು, ನೀರಾವರಿ ಸಚಿವರು, ಅವ್ರು ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರಲ್ಲಿ ಇವತ್ತು ಮಸರಗುಪ್ಪಿ ಮತ್ತು ಕೋಸರಿ ಇವೆರಡು ಕಾಲುವೆಗಳನ್ನ ದಾಟಿಸಿರು. ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರಲ್ಲಿ ಕಟ್ಟಿರ್ತಕ್ಕಂಥ ಕಾಲುವೆಯನ್ನ ಇವತ್ತಿನವರೆಗೂ ರಿಪೇರಿ ಮಾಡಕ್ಕಾಗಿಲ್ಲ ನಮ್ಮ ಸರ್ಕಾರ ಕಡೆಯಿಂದ. ಇವತ್ತಿನವರೆಗೆ ಹೋಗಿ ನೋಡ್ರಿ ನೀವು. ಆದ್ರ ಒಂದು ಉದಾಹರಣೆ ಕೊಡ್ತಾನೆ, ಇಲ್ಲೇ ಬಾಜುಕಣ ಬಾಜುಕಣ ಇಲ್ಲಿ I B ಕಟ್ಟಿದಾರಲ್ಲ, ಇದು ಹತ್ತು ಸಲ ರಿಪೇರಿ ಆಗೈತಿ. ಎರಡ್ ಸಾರಿ ಹತ್ತು ಸಲ. ಅದ್ರ ಅಂಕಿ ಸಂಖ್ಯೆ ತೆಗೆದ್ರೆ ನಮ್ಮದು ಒಮ್ಮೆ ರಿಪೇರಿ ಆಕೈತಿ. ಅದೇ ಅದನ್ನ ಅದೇ ಅದನ್ನ ಇದೇನು ಕಟ್ಟಿದಾರಲ್ಲ ಬಾಜುಕ I B, ಇಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ ವಿ ಐ ಪಿಗಳು ಇರ್ತಾರ. ಆದ್ರೆ ನಮ್ಮ ರೈತರ ಕೆನಾಲ ಒಮ್ಮೆ ಇದನ್ನ ಇದು ಏನ್ ಖರ್ಚು ಹಾಕಿದ್ಲ, ಇದನ್ನ ಒಮ್ಮೆ ರಿಪೇರಿ ಖರ್ಚು ಮಾಡಿದ್ರೆ ಒಂದೇ ವರ್ಷದ ಖರ್ಚ ನಮ್ದು ಎರಡು ಕೆನಾಲ್ ರಿಪೇರಿ ಆಗ್ತಾವ. ಒಂದು ಸಣ್ಣ ಉದಾಹರಣೆ ಹೇಳೋದನ್ನ ಅಷ್ಟೇನ. ಅಂದ್ರೆ ಸರ್ಕಾರ ಏನು ಮನಸ್ಸು ಮಾಡ್ತದೆ, ಎದಕ್ ಖರ್ಚು ಮಾಡಬೇಕು ಎದಕ್ ಖರ್ಚು ಮಾಡಬಾರ್ದು ಅನ್ನೋದು ವಿಚಾರ ಮಾಡ್ಕೋಬೇಕು. ಅದರ ಜೊತೆಗೆ ಇನ್ನೊಂದು ಉದಾಹರಣೆ ಏನ್ ಹೇಳ್ತೇನೆ. ಇವತ್ತು ರೈತರು ನಾವು ನೀವೆಲ್ಲ ಸಾಲ ತಗೋತೇವೆ ನಮ್ಮ ಹೊಲಗಳ ಮೇಲೆ. ಸಾಲ ತಗೋಬೇಕಾದ್ರೆ ಮೊದಲು ನಾವು ಯಾವುದೇ ರೀತಿ ಸಬ್ ರಿಜಿಸ್ಟರ್ ಆಫೀಸ್ ನಾವು ಚಾರಣ ಕಟ್ತಿರ್ಕಿಲ್ಲ. ಇವತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ಇವತ್ತು ನಾವು ಸಾಲ ತಗೋಬೇಕಾದ್ರೆ ಅಲ್ಲಿ ನಾವು ಟ್ಯಾಕ್ಸ್ ಕಟ್ರ ಅಂದ್ರೆ ಚಲನ ಸರ್ಕಾರಕ್ಕ ದುಡ್ಡು ಕಟ್ರೆ ನಮ್ಗ ಸಾಲ ಸಿಗುವಂತ ವ್ಯವಸ್ಥೆ ಕೂಡ ಈ ಸರ್ಕಾರ ಮಾಡಿದೆ.
ಅದರ ಜೊತೆಗೆ ಏನೋ ಒಬ್ಬ ರೈತ ಕರಾರ್ ಪತ್ರನೋ ಮತ್ತೊಂದು ಏನೇನೋ ಮಾಡ್ಕೋತಿದ್ದ. ಅದಕ್ಕೆ ಬರೇ ನಾವೆಟ್ಟು ಐದ್ನೂರು ಎರಡ್ನೂರು ಒಂದ್ ಸಾವಿರ ರೂಪಾಯಿ ಚಲನ್ ಕಟ್ತಿದ್ದು, ಸ್ಟ್ಯಾಂಪ್ ತಗೋತಿದ್ದು. ಇವತ್ತ ಪ್ರತಿಯೊಂದು ಅಡಮಾನವನ್ನ ನಮಗ್ ಬೇಕಾಗಿರ್ತಕ್ಕಂಥ ಅಡಮಾನ ರೈತ ಮೊದಲ ಬಡತನವಾಗಿರ್ತಾ, ಯಾರೋ ಒಬ್ಬ ಸೆಕ್ಯೂರಿಟಿ ಸಾಹುಕಾರ ಸಾಲ ಕೂಡ ಅಂದ್ರೆ ಅದನ್ನ ಬಾಂಡ್ ತಗೋಬೇಕಾಗಿ ಅದರ ಕೂಡ ಇವತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ಅಂತಂದ್ರ ಒಂದು ನೂರು ರೂಪಾಯಿ ಯಾವತ್ತು ಟ್ಯಾಕ್ಸ್ ಇವತ್ತು ಇಲ್ಲದೆ ಇರ್ತಕ್ಕಂಥ ಟ್ಯಾಕ್ಸ್ ನಮ್ಮ ಮೇಲೆ ಹೇರಿದ. ಇವತ್ತ ಒಂದು ಹತ್ತು ಲಕ್ಷ ರೂಪಾಯಿ ಬರ್ಸ್ಬೇಕಾಗಿತ್ತಂದ್ರೆ ಕರಾರ್ ಪತ್ರದಾಗ ನೀವು ಬರ್ಸಿ ಕೊಟ್ಟಿದಿರೋ ತಗೊಂಡಿರೋ ಗೊತ್ತಿಲ್ಲ, ಆದ್ರೆ ಅದಕ್ಕೆ ಐದ್ ಸಾವಿರ ರೂಪಾಯಿ ಮಾತ್ರ ಸರ್ಕಾರ ತುಂಬಬೇಕು. ಅವಾಗ ಮಾತ್ರ ಅದು ಇದನ್ನ ರಿಜಿಸ್ಟ್ರೇಷನ್ ಆಕೈತಿ, ಇದಕ್ಕೆ ಆಗೋದಿಲ್ಲ. ಇದು ಬ್ಯಾಂಕ್ ಸಾಲ. ಈ ರೀತಿ ವ್ಯವಸ್ಥೆಯನ್ನ ಹರಾಜು ಮಾಡ್ತಕ್ಕಂಥ ಈ ಸರ್ಕಾರಗಳು ಇವು ಯಾವುದೇ ರೀತಿಯ ರೈತರು ಎಚ್ಚರ ಆಗ್ಲಿಲ್ಲ ಅಂತಂದ್ರೆ ಇನ್ನೂ ಅಂತ ಹಲವಾರು ಉದಾಹರಣೆಗಳಾರ ನಮ್ಮ ಹಿರಿಯರೆಲ್ಲ ನಾವು ಮಾತಾಡಾರ್ದ. ಅದಕ್ಕೆ ದಯವಿಟ್ಟು ನಂದೊಂದು ವಿನಂತಿ ಏನಂತಂದ್ರ ಇಷ್ಟಕ್ಕೆ ಸೀಮಿತವಾಗದೆ ಪ್ರತಿಯೊಂದು ಹಂತದಲ್ಲಿ ನಾವು ಯಶಸ್ವಿಯನ್ನ ಕಾಣಬೇಕು. ಅದರ ಜೊತೆಗೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ಬೇಕಾಗ್ತೈತಿ. ನಾವು ಮಕ್ಕಳ ಶಿಕ್ಷಣವನ್ನು ಕೊಡ್ಬೇಕಾದ್ರೆ ಇವತ್ತ ಸಾಕಷ್ಟು ಸಂಸ್ಥೆಗಳ ನಿರಂತರ ರಕ್ತವನ್ನು ಹೀರ್ತಾವೆ. ಯಾಕಂತಂದ್ರ ಮಕ್ಕಳು ನಮ್ಮ ರೈತರು ಮೊದಲ ಮಾರ್ಕ್ಸ್ ಕಡಿಮೆ ತಗೊಂಡಿರ್ತಾರ, ಏನೋ ಒಂದು ಮೆಡಿಕಲ್ ಹೋಗ್ಬೇಕಾಯ್ತಿ, ಇಂಜಿನಿಯರಿಂಗ್ ಹೋಗ್ಬೇಕಾಯ್ತಿ, ಮತ್ತೊಂದು ಹೋಗ್ಬೇಕಾಯ್ತಿ ಅಂತ ನಮ್ಮ ನಮ್ಮ ಸಂಸ್ಥೆಗಳು ಕೂಡ ನಾವು ಎಚ್ಚರ ಮಾಡ್ತಾ ಇಲ್ಲ. ನಾವು ನಾವು ನಿರ್ದೇಶಕರಿದ್ರು ಕೂಡ ಎಚ್ಚರ ಮಾಡ್ತಾ ಇಲ್ಲ. ಅಂತವುಗಳು ಕೂಡ ನಮ್ಮ ರೈತರ ಮಕ್ಕಳು ಮುಂದೆ ಬರ್ಬೇಕಾದ್ರ ನಮ್ಮ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರ ಪ್ರತಿಯೊಂದು ಹಂತದಲ್ಲಿ ಹೋರಾಟವನ್ನು ಕಾಡ್ತೇವೆ. ಅದರ ಜೊತೆಗೆ ಇವತ್ತ ಎರಡು ಯೋಜನೆ, ಒಂದು ಅಡವಿ ಸಿದ್ದೇಶ್ವರ ಮತ್ತು ಒಂದು ಶಂಕರ್ಲಿಂಗ ಯಾತ ನೀರಾವರಿ ಯೋಜನೆಗಳು ಪ್ರಾರಂಭ ಆಗಿದಾವ. ತಾವೆಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ರೈತರು ನೋಡಿರ್ಬೇಕು. ಆ ಪೈಪ್ಲೈನ್ ಪರಿಸ್ಥಿತಿ ನೋಡ್ರ ಆ ಹೊಲದಾಗ ಎಂದೂ ರೈತ ಇನ್ನೊಂದು ಬಿತ್ತನೆ ಮಾಡಕ ಹೋಗುದಿಲ್ಲ ನಾವು. ಯಾಕಂತಂದ್ರ ಒಂದು ಶುದ್ಧವಾಗಿ ಅದು ನೀರು ಹಾಕೈತಿ ಅಥವಾ ನೀರು ನಾವು ರೈತರು ಉಪಯೋಗ ಮಾಡ್ತಾವ ಅಂತಕ್ಕಂಥ ಒಂದೇ ಯೋಜನೆ ಇಲ್ಲ ಅದ್ರ. ಯಾಕೆ ಈ ಮಾತನ್ನ ಹೇಳ್ತಾರೆ? ಇಂಜಿನಿಯರ್ ಹೆಂಗ್ ಚೆಕ್ ಮಾಡಿದಾರ, ಅದ್ರ ಪ್ಲಾನ್ ಏನ, ಅದ್ರ ರೈತರಿಗೆ ಉಪಯೋಗ ಆಕೈತಿ ಇಲ್ಲ, ಆ ಪೈಪ್ಲೈನ್ ಅಲ್ಲಿ ಸರಿ ಆಕೈತೋ ಇಲ್ಲ ಅನ್ನೋದು ಸಹಿತ ವಿಚಾರ ಇಲ್ಲ. ರೈತರು ಸಿಕ್ಕಲ್ಲನ್ನ ಹಡ್ಡಿ ಜಮೀನುಗಳನ್ನ ಲೇವಲ್ ಮಾಡದೆ ಅವನು ಹಾಳು ಮಾಡುವಂತ ವ್ಯವಸ್ಥೆ ಕೂಡ ಇವತ್ತು ಇಂಜಿನಿಯರ್ ಅಧಿಕಾರಿಗಳು ಮಾಡ್ತಾ ಇದಾರೆ. ಅದನ್ನ ನೋಡ್ತಾ ಇರೋರು ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ಈ ಸಭೆಯ ಮುಖಾಂತರ ವಿನಂತಿಯನ್ನು ಇನ್ನೂ ಅಧಿಕಾರಿಗಳಿಗೆ ಒಂದು ವಿನಂತಿಯನ್ನು ಮಾಡ್ತಾನೋ, ಇವೆರಡು ಯೋಜನೆಗಳು ಕನಸಿನ ಹೋರಾಟ ರೈತ ಹೋರಾಟಗಾರರ ಯೋಜನೆಗಳಾಗಿರೋದ್ರಿಂದ ದಯವಿಟ್ಟು ಅವನ ಕಣ್ಣು ತೆಗೆದು ಇನ್ನಾದ್ರೂ ಅಧಿಕಾರಿಗಳು ನೋಡಿ ಅವನು ಸರಿ ಮಾಡ್ಬೇಕಂತಕ್ಕಂಥ ಈ ಸಭೆಯ ಮುಖಾಂತರ ಒಂದು ವಿನಂತಿಯನ್ನು ಮಾಡ್ತಾನೆ. ಅದರ ಜೊತೆಗೆ ಇವತ್ತು ನಮ್ಮ ಸಂಘದ ವತಿಯಿಂದ ಈ ರೈತ ಹೋರಾಟಕ್ಕೆ ನಮ್ಮ ವಕೀಲರ ಸಂಘದ ವತಿಯಿಂದ ತುಂಬು ಹೃದಯದ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಇವತ್ತು ನಮ್ಮ ಒಂದು ಮನವಿಯನ್ನು ಕೂಡ ನಮ್ಮೆಲ್ಲ ವಕೀಲರು ಮೇಲ್ಗಡೆ ಬರಬೇಕು. ಇವತ್ತು ರಾಜ್ಯದ ಅಧ್ಯಕ್ಷರಿಗೆ ಅದೊಂದು ಮನವಿಯನ್ನ ಕೊಡ್ತಾ ಇದ್ದೀವಿ.